ಇವತ್ತು ನಾನು ನಮ್ಮ ಸ್ಕೂಲ್ದೊಂದು ಲಾಗ್ ಮಾಡೀನಿ ರೀ. ಯಾವ ರೀತಿ ಮಾಡೀನಿ ಅಂಥೇಳಿ ತೋರಿಸ್ಕೊಡ್ತೀನಿ ಬರ್ರಿ. ಬೆಳಗ್ಗೆ ಎದ್ದು ಪೂಜೆ ಮಾಡಿ ನಮ್ಮ ಸಿಸ್ಟರ್ ಏನಾದ್ರಿ ರಂಗೋಲಿ ಹಾಕಿದ್ರಿ. ಹೊರಗೆ ಕ್ಲೈಮೇಟ್ ಚೆನ್ನಾಗಿ ಬಿದ್ದಿತ್ತು ರೀ ಇವತ್ತು ಮುಂಜಾನೆ ಬೆಳಗ್ಗೆ ಬೆಳಗ್ಗೆ. ಅದಕ್ಕೆ ಹೂವು ಚೆನ್ನಾಗಿ ಆಗಿದ್ದು ರೀ. ಇವು ಗೌರಿ ಹೂವು ರೀ. ನೋಡ್ರಿ ಯಾವ ರೀತಿ ಆಗ್ಯಾವು ಹೂವು, ಒಂದಕ್ಕೊಂದು ಹತ್ತಿ ಫುಲ್ ಫೋನಿಸ್ದಂಗೆ ಗಿಡದಾಗ ಆಗಿಬಿಟ್ಟಾವ್ರಿ. ಇವು ಸೇವಂತಿಗೆ ಹೂವು ರೀ, ಮಸ್ತ್ ಆಗಿದ್ದವು ರೀ. ಅಂತ ಚೆಂಡು ಹೂವಿನ ಗಿಡ ಒಂದು ಎರಡು ಅದಾವ್ರಿ, ಇನ್ನೂ ಅವಕ್ಕೆ ಹೂವು ಆಗಿಲ್ಲ ರೀ. ನಮ್ಮಲ್ಲಿ ಸೇವಂತಿಗೆ ಹೂವು ಅಂತೂ ಹಿಡಿಸ್ಲಾರ್ದಷ್ಟು ಅಷ್ಟು ಆಗಿಬಿಟ್ಟಾವ್ರಿ. ಶಂಖ ಪುಷ್ಪ ಹೂವು ಅವು ಅವು ಭೀ ಆಗಿದ್ದು ರೀ, ಅವತ್ರನು ಒಂದು ತೊಗೊಂಡೆ ರೀ. ಮತ್ತು ಡ್ರ್ಯಾಗನ್ ಫ್ರೂಟ್ಸ್ದ ಒಂದು ಗಿಡ ಆದ್ರಿ, ಅದಕ್ಕೆ ಸಿಕ್ಕಾಪಟ್ಟೆ ಡ್ರ್ಯಾಗನ್ ಫ್ರೂಟ್ಸ್ ಆಗ್ಯಾವ ರೀ. ಮತ್ತು ಇವು ಹರಿದೇವ್ರಿ, ಕಡಿಮೆ ಅದಾವೆ ರೀ. ಅಷ್ಟ್ರೊಳಗೆ ನಂಗೆ ಟೈಮ್ ಆಗಿತ್ತು ರೀ, ಸ್ಕೂಲ್ಗೆ 10 ಗಂಟೆ ಆಗಿತ್ತು ರೀ, ಸ್ಕೂಲ್ಗೆ ಹೋಗ್ಬೇಕಾಗಿತ್ತು ರೀ. ಅದಕ್ಕೆ ನಾನು ರೆಡಿಯಾಗಿ ಸ್ಕೂಲ್ಗೆ ಬಂದುಬಿಟ್ನೆ ರೀ. ಸ್ಕೂಲ್ ಬರ್ಗುಡ್ಕ ಇನ್ನೂ ಸ್ವಲ್ಪ ಜನ ಮಕ್ಕಳು ಬಂದಿದ್ರಿ, ಇನ್ನೂ ಸ್ವಲ್ಪ ಜನ ಬರೋರಿದ್ರಿ. ಮತ್ತು ಇನ್ನೂ ಸರ್ ಅದು ಯಾರೂ ಬಂದಿತ್ತಿಲ್ಲ ಅನಿಸುತ್ತೆ ರೀ. ನೋಡ್ಬೇಕು ರೀ ಆಫೀಸ್ ಒಳಗೆ ಏನು ಮಾಡ್ಯಾರ, ಬಂದಾರ ಇಲ್ಲ ಅಂಥೇಳಿ ನೋಡೋಣ ಬರ್ರಿ. ನೋಡಿರಿ, ಇನ್ನೂ ಸರ್ ಬಂದಿಲ್ಲ ರೀ. ಯಾಕಂದ್ರೆ ನಾನು ಇವತ್ತು ಸ್ವಲ್ಪ ಜಲ್ದಿ ಬಂದಿದ್ನೆ ರೀ. ಯಾಕಂದ್ರೆ ಪಪ್ಪಾಗಳು ಊರಿಗೆ ಹೋಗೋರಿದ್ರಿ, ಹಾಗಾಗಿ ಜಲ್ದಿ ಬಿಟ್ರಿ. ಇನ್ನೇನು ಮಾಡೋದ್ರಿ, ಅದಕ್ಕೆ ಹೊರಗೆ ಬಂದು ನೋಡೋದ್ರೊಳಗೆ ನೀರು ಬಂದವ್ರಿ. ನೀರು ಅದನ್ನು ಎಲ್ಲ ಡಬ್ಬೆಯನ್ನು ತೊಳ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರು ಬಿಟ್ಟೇವ್ರಿ. ಯಾಕಂದ್ರೆ ಮಕ್ಳಿಗೆ ಚಂತನ ಕುಡಿಯಾಕ ನೀರು ಬೇಕಾಗಿದ್ದ. ಹಾಗಾಗಿ ಕಸ ಎಸ್ಲಾಕ ಹಚ್ಚಿನ ರೀ ಒಂದು ಸ್ವಲ್ಪ ಹುಡುಗರಿಗೆ. ಅಷ್ಟ್ರೊಳಗೆ ಮ್ಯಾಡಮ್ಗಳು ಬಂದ್ರಿ. ಎಲ್ಲರಿಗೂ ಏನೈತಿ ಕಸ ಎಸಿ ಪ್ರಾರ್ಥನಾಕ ನಿಂತ್ರಿ. ಇನ್ನು ಗಂಟೆ ಒಳಗೆ ಪ್ರಾರ್ಥನಾಕ ನಿಂತಾರ್ರಿ. ಈಗ ಎಲ್ಲರೂ ಇನ್ನು ಪ್ರಾರ್ಥನೆ ಮಾಡ್ಬೇಕ್ರಿ. ಪ್ರಾರ್ಥನಾಕ ಮೊದಲು ರಾಷ್ಟ್ರಗೀತೆಯನ್ನು ತಗೋತೀವಿ ರೀ. ಅದಾದ ಬಳಿಕ ಪ್ರತಿಜ್ಞೆ ಮಾಡ್ತೇವೆ ರೀ. ಪ್ರತಿಜ್ಞೆಯನ್ನು ಆದ ಬಳಿಕ ನಾವು ಸಂವಿಧಾನ ಅನ್ಸೋದು ರೂಢಿ ಅದ. ಸಂವಿಧಾನ ಆದ ಬಳಿಕ ಮುಂದೆ ಪ್ರಾರ್ಥನಾ ಗೀತೆ ಎಂತ ಅಂದ ಶಾರದಮ್ಮ ಅದಂದ ನಾವು ಪ್ರಾರ್ಥನೆ ಮಾಡಿ, ಪ್ರಾರ್ಥನಾ ಅದು ಹಾಡು ಅಂದ ಬಳಿಕ ನಾವು ಪಂಚಾಂಗ ಹೇಳೋದು ಭಾಳ ನಮ್ಮ ಕಡೆ ಎಲ್ಲ ಇಲ್ಲಿ ರೂಢಿ ರೀ. ಪಂಚಾಂಗ ಹೇಳಿ ದಿನ ವಿಶೇಷ ಹೇಳೋದ್ರಿ, ಸುವಿಚಾರಗಳನ್ನ ಹೇಳೋದ್ರಿ. ಆ ಸುವಿಚಾರವನ್ನು ಆದ ಬಳಿಕ ಎಲ್ಲರೂ ಮಕ್ಕಳು ಏನೈತ್ರಿ ಒಂದು ವರ್ಗ ವೈಸ್ ಒಂದೊಂದು ಎರಡೆರಡು ಕ್ವಶನ್ ತೆಗೆದಿರ್ತಾರೆ. 1ರಿಂದ 7ನೇ ವರ್ಗ ತನಕ ಎರಡೆರಡು ಕ್ವಶನ್ ತೆಗೆದಿರ್ತಾರೆ. ಆ ಕ್ವಶನ್ಗಳಿಗೆ ನಾ ಹೇಳ್ತೀನಿ, ನೀ ಹೇಳ್ತೀನಿ ಅಂಥೇಳಿ ಆನ್ಸರ ಎಲ್ಲರೂ ಏನೈತಿ ಆನ್ಸರ ಹೇಳ್ತಾರೆ ರೀ. ಅದೇ ರೀತಿ ಎಲ್ಲರೂ ಮಕ್ಕಳಿಗೆ ಅವರು ಲೀಡರ್ ಆದವರು ಕ್ವಶನ್ಗಳನ್ನು ಕೇಳಿ ಕೇಳಿ ಎಲ್ಲರೂ ಏನೈತಿ ಕ್ವಶನ್ಗಳಿಗೆ ಆನ್ಸರ ಹೇಳ್ರಿ. ನಿಮ್ಮ ಕಡೆನೂ ಈ ಥರ ಹೇಳ್ತಾರೆ ನಿಮ್ಮ ಸ್ಕೂಲ್ ಒಳಗೂ ಅಂಥೇಳಿ ನಾನು ಭಾವಿಸ್ತೀನಿ ರೀ. ಮತ್ತು ಎಲ್ಲರೂ ನಾವು ಇದು ಕ್ವಶನ್ ಕೇಳಿಸ್ ಆದ ಬಳಿಕ ಲಿಂಗಾಷ್ಟಕಮ್ಮ ಮಾಡ್ಲಕ್ಕ ಎಲ್ಲರೂ ಕಾಲು ಮ್ಯಾಗ ಕಾಲು ಹಾಕಿ ಮುಂದೆ ಕೈ ಚಾಚಿ ಕೂತ್ಬಿಟ್ಟು ಲಿಂಗಾಷ್ಟಕಮ್ಮ ಆಯ್ತು ರೀ. ಆದ ಬಳಿಕ ನಾವು ಶ್ಲೋಕ ಅಂತೇವ್ರಿ. ಅದು ಶ್ಲೋಕವನ್ನು ಈಗ ಅನ್ನತ್ತೇವ್ರಿ. ಈ ಶ್ಲೋಕ ಮುಗಿದ ಬಳಿಕ ನಮ್ಮಲ್ಲಿ ಸರ್ ಏನೈತ್ರಿ ಒಂದು ಸ್ವಲ್ಪ ಅವ್ರಿಗೆ ಇನ್ನಿನ್ನು ಯಾರ್ಯಾರು ಬಂದಿಲ್ಲ ಏನಿಲ್ಲ ಅಂಥೇಳಿ ಕೇಳಿ ಅವ್ರಿಗೆ ಒಂದು ಸ್ವಲ್ಪ ಪನಿಷ್ಮೆಂಟ್ ಕೊಟ್ಟು ಎಲ್ಲರಿಗೆ ಸ್ಕೂಲ್ ಒಳಗೆ ಹೋಗಕ್ಕೆ ಬಿಟ್ಟೇವ್ರಿ. ನಾನು ಕೂಡ ಹೊರಗೊಳಗೆ ಬನ್ನಿ ರೀ. ನಮ್ಮ ಮಕ್ಕಳೆಲ್ಲ ಗುಡ್ ಮಾರ್ನಿಂಗ್ ಹೇಳ್ತಾರೆ ರೀ. ಅದಕ್ಕೆ ನಾವು ರೆಸ್ಪೆಕ್ಟ್ ಕೊಟ್ಟು ಅವ್ರಿಗೆ ಮಾರ್ನಿಂಗ್ ಹೇಳಿ ಎಲ್ಲರಿಗೂ ಕೊಡಿಸ್ನೆ ರೀ.
Very good morning.
ಅವಾಗ ಇನ್ನೇನು ಮಾಡೋದು ಅಂಥೇಳಿ ಇನ್ನು ಒಂದನೇತೆ ಈಗ ಸ್ಟಾರ್ಟ್ ಆಗೈತೆ ರೀ ಸ್ಕೂಲ್. ಹಾಗಾಗಿ ಅ ಇನ್ನೂ ಬರಂಗಿಲ್ಲ ರೀ. ಅದಕ್ಕಾಗಿ ಎಲ್ರಿಗೂ ಏನೈತಿ ಒಬ್ಬೊಬ್ಬರಾಗಿ ಏನೈತಿ ಅಗಳನ್ನು ಓದಿಸ್ಲಕ್ಕ ನಾನು ಹೇಳಿದ್ನೆ ರೀ. ಎಲ್ಲರೂ ಏನೈತಿ ಚೆನ್ನಾಗಿ ಕೂತು ಅಗಳನ್ನು ಓದಿಸಿದ್ರಿ. ಅದಾದ ಬಳಿಕ ಗಣಿತ ಪೀರಿಯಡ್ ಅಂಥೇಳಿ ನಾವು ಈ ಒಂದು ಅಳು ಬರಲಿ ಅಂಥೇಳಿ ಅವ್ರಿಗೆ ಒಂದು ಅಳು ಚಿಹ್ನೆಯನ್ನು ಗೊತ್ತಾಗಲಿ ಅಂಥೇಳಿ ಅವಕ್ಕೆ ಗುಂಡು ಗುಂಡು ಮಾಡಿ ಎಲ್ಲ ತೆಗೆದು ಆ ರೀತಿ ಓದ್ಸಕ್ಕೆ ಹೇಳಿದ್ನೆ ರೀ.
ಅನ್ರಿ.
ಅಷ್ಟ್ರೊಳಗೆ ಊಟಕ್ಕೆ ಬಿಟ್ರಿ. ಎಲ್ಲರೂ ಏನೈತಿ ಊಟ ಡಬ್ಬ್ಯಾಗ ಅನ್ನ ಸಾರು ಹಾಕೊಂಬಂದ್ರಿ. ನೋಡಿರಿ ನಮ್ಮಲ್ಲಿ ಯಾವ ರೀತಿ ಕೂತು ಉಣ್ತಾರೆ ರೀ ಅಂಥೇಳಿ. ಮತ್ತು ಒಂದು ಸ್ವಲ್ಪ ಜನ ಬೇರೆ ಬೇರೆ ಕಡೆ ಕೊಡ್ತಾರೆ ರೀ. ಎಲ್ಲರೂ ಕೂತು ಊಟ ಆದ ಬಳಿಕ ನಾನು ಅಂತ ಹೋಮ್ವರ್ಕ್ ಹಾಕಿಕೊಟ್ನೆ ರೀ ಅವ್ರಿಗೆಲ್ಲರಿಗೂ ಅಂತ ಮನ್ಯಾಗ ಹೋಮ್ವರ್ಕ್ ಮಾಡ್ಕೊಂಬರ್ಲಕ್ಕ ಅಂಥೇಳಿ ಎಲ್ರಿಗೂ ಅಲ್ಲಿ ನಾ ಯಾವ ರೀತಿ ಹಾಕಿಕೊಡ್ತೀನಿ ಆ ರೀತಿ ಅವರು ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ಬರ್ಕೊಂಡು ಬರ್ತಾರೆ ಮತ್ತು ಚಂದ ಬರ್ಕೊಂಡು ಬರ್ತಾರೆ ರೀ ಅದನ್ನೆಲ್ಲ ಅಷ್ಟು. ಮತ್ತು ನಾನೇನೈತಿ ಮುಂದೆ ಅವ್ರಿಗೆ ಮಗ್ಗಿ ಅನ್ಸೋದು ಮತ್ತು ವಾರಗಳು ಅನ್ಸೋದು ಆ ಥರ ಎಲ್ಲ ಅವ್ರಿಗೆ ಆಗಲಿ ಅಂಥೇಳಿ ಬರಲಿ ಅಂಥೇಳಿ ಅವ್ರಿಗೆ ಏನೈತಿ ಎಲ್ಲರಿಗೂ ಓದಿಸ್ಬಿಟ್ನೆ ರೀ. ಮತ್ತು ಸುಮ್ಮ ಏನಾದರೂ ಮಾಡ್ಕೋತ ಕೂತಾಗ ಅವಕ್ಕೆ ಬೋರ್ ಆಗಿರ್ತೈತೆ ರೀ. ಅದಕ್ಕೆ ಅವ್ರಿಗೆ ಒಂದು ಸ್ವಲ್ಪ ಏನಾದರೂ ಚೇಂಜಸ್ ಇರಲಿ ಅಂಥೇಳಿ ಆ್ಯಕ್ಟಿವಿಟಿಗೆ ಒಂದು ಡಬ್ಬಿ ತೊಗೊಂಡ್ರೆ ಅದ್ರೊಳಗೆ ಬೋಚಿದ್ದು ರೀ ಅವ್ರಿಗೆ. ಅದ್ರೊಳಗಿನ ಕಲರ್ಗಳನ್ನು ಅವ್ರ ಕೈಯಾಗ ಒಂದೊಂದಾಗಿ ಕೊಟ್ನೆ ರೀ. ಅವು ಕಲರ್ಗಳನ್ನು ಇನ್ನು ನಾನು ಕೆಳಗೆ ಹಾಕ್ತೀನಿ ರೀ ಅದನ್ನು. ಅವು ಹಾಕಿದ ಬಳಿಕ ಅವರು ಆ ಕಲರ್ಗಳನ್ನು ಒಬ್ಬೊಬ್ಬರು ಅದನ್ನು ಸಪ್ರೇಟಾಗಿ ತೆಗೆದ್ಕೊ ಕೊಡ್ಬೇಕಂಥೇಳಿ ನಾ ಅವ್ರಿಗೆ ಹೇಳಿದ್ನೆ ರೀ. ಅವರು ಅದೇ ರೀತಿ ಎಲ್ಲರೂ ಒಂದೊಂದು ಒಬ್ಬೊಬ್ಬರು ಫಾಸ್ಟ್ ಫಾಸ್ಟ್ ಆರಿಸ್ತಾ ಆರಿಸ್ತಾ ಅದನ್ನು ಎಲ್ಲ ಒಬ್ಬರೊಬ್ಬರು ಒಂದೊಂದು ಅವು ಯಾವ್ಯಾವ ಕಲರ್ ಕೊಟ್ಟಿದ್ನೆ ರೀ, ಆ ಕಲರ್ಗಳನ್ನು ಅವರು ಆಯ್ಸ್ಕೊಂಡು ಆಯ್ಸ್ಕೊಂಡು ಅವ್ರು ಅಲ್ಲೇ ಇದು ಮಾಡ್ಕೊಂಡಿದ್ರು. ಒಬ್ಬರು ಅವರು ಡ್ರೆಸ್ ಉಡಿ ಮಾಡ್ಕೊಂಡು ಅದ್ರ ಹಾಕ್ಕೊಂಡ್ರಿ. ಆ ಥರ ಮಕ್ಕಳು ಅದನ್ನ ಮತ್ತು ಆದ ಬಳಿಕ ನಾನೇನು ಹೇಳಿದ್ನೆ ಅವ್ರಿಗೆ, ಅದನ್ನೆಲ್ಲ ಒಟ್ಟಿಗೆ ಕೂಡಿಸಿ ಏನೈತಿ ಮ್ಯಾಗ ನನ್ನ ಹತ್ರ ಟೇಬಲ್ ಮ್ಯಾಗ ಕೊಡ್ಬೇಕಂತೇಳಿ ಹೇಳಿದ್ನೆ ರೀ. ಅದೇ ರೀತಿ ರೀ ಅವ್ರವ್ರ ಕಲರ್ಗಳನ್ನು ಅವ್ರವರು ಮ್ಯಾಗ ಒಂದಿದ್ರೊಳಗೆ ಹಾಕಿ ಅದನ್ನ ನನ್ನ ಹತ್ರ ತಂದು ತಂದು ಇಡಾತ್ತಾರೆ ರೀ. ಈ ರೀತಿ ಮಕ್ಕಳು ಏನೈತಿ ಆ್ಯಕ್ಟಿವಿಟಿ ಮಕ್ಳಿಗೆ ಮಾಡಿಸಿದ್ರೆ ಏನೈತಿ ಅವ್ರಿಗೂ ಒಂದು ಖುಷಿ ಆಗುತ್ತೆ ಅಂಥೇಳಿ ಮಾಡಿಸ್ದೇವ್ರಿ. ನೋಡಿರಿ ಇವ ಯಾವ ರೀತಿ ಕಾಣತ್ತೇವೆ ಅಂಥೇಳಿ. ಇವು ಸಿಟಿ ಒಳಗೆ ಇಮಾರತ್ ಅಂದ್ರೆ ಬಂಗ್ಲಾಗಳು ಇರ್ತಾವೆ ನೋಡ್ರಿ, ಆ ರೀತಿ ಮ್ಯಾಗರ ಕೆಳಗೆ ಆ ರೀತಿ ಚಂದ ಕಾಣತ್ತಿದ್ದವು ರೀ. ಅದಕ್ಕೆ ನೋಡ್ರಿ ಈ ರೀತಿ ಮಾಡಿದ್ರು. ನಾನು ಮತ್ತು ಒಂದು ಸ್ವಲ್ಪ ಈ ಥರನೆಲ್ಲ ತೆಗೆದು ಇನ್ನು ಬೇರೆ ಮತ್ತು ಇನ್ನೊಂದು ಸ್ವಲ್ಪ ಜನ ಇದ್ದರೆ ಅವ್ರಿಗೆ ಎಲ್ಲ ಆಗ್ತೈತೆ ಅಂಥೇಳಿ ಅವ್ರಿಗೂ ಒಮ್ಮೊಮ್ಮೆ ಮಾಡಿ ಅವ್ರಿಗೆ ಮಾಡಲಿ ಅಂಥೇಳಿ ಅವ್ರಿಗೆ ಕೊಟ್ಟನೆ ರೀ. ಅಷ್ಟ್ರೊಳಗೆ ಸರ್ ಬಂದು ಕೂತ್ರಿ ನನ್ನ ಹತ್ರ ಇಲ್ಲಿ ನಮ್ಮ ಕ್ಲಾಸ್ನಾಗ. ಮತ್ತು ನೋಡಿರಿ ಇದು ಯಾವ ರೀತಿ ಅವರು ಅಂಥೇಳಿ ಜೋಡಿಸ್ಕೊಡ ಅಂತ ಹೇಳಿ ನೋಡಿರಿ. ಅವರಿಗೆ ಆಗುವಲ್ತಾಗಿತ್ತು ರೀ, ರೆಸ್ಟಿಗೆ ಬಿಟ್ಟಿತ್ತು. ಅಷ್ಟ್ರೊಳಗೆ ದೊಡ್ಡ ನಾಲ್ಕನೇ ವರ್ಗದವರು ಬಂದು ನಾವು ಮಾಡ್ತೇವೆ ಅಂಥೇಳಿ ಅವರು ಕೂಡ ಏನೈತಿ ಬಂದು ಬಂದು ಇವ್ರ ಮಕ್ಕಳು ಚಿಕ್ಕ ಚಿಕ್ಕದು ಮಾಡಿಟ್ಟಿದ್ರು ರೀ. ಅದನ್ನು ಇವರು ದೊಡ್ಡ ದೊಡ್ಡದು ಮಾಡಿ ನಾವು ಬೇರೆ ಏನಾದರೂ ವಿಶೇಷ ಮಾಡ್ತೇವೆ ಅಂಥೇಳಿ ಜೆಂಡಾದ ಕಲರ್ ತಯಾರು ಮಾಡಿರಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂಥೇಳಿ ಭಾವಿಸ್ತೇನೆ ರೀ. ಟಾಟಾ.